ಶ್ರೀ ಕ್ಷೇತ್ರ ಭುವನಗಿರಿಯಿಂದ ಮಂಡ್ಯಕ್ಕೆ ತೆರಳಲಿರುವ ಕನ್ನಡ ಜ್ಯೋತಿ ರಥಯಾತ್ರೆಗೆ ಕನ್ನಡ ಬಾವುಟ ಹಾರಿಸುವ ಮೂಲಕ ಚಾಲನೆ ನೀಡಿ ಸಭಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡಿಗರಿಗೆ ಮಾತೃಸ್ಥಾನದಲ್ಲಿರುವ ಏಕೈಕ ಕನ್ನಡಾಂಬೆ ಶ್ರೀ ಕ್ಷೇತ್ರ ಭುವನಗಿರಿಯ ಶ್ರೀ ಭುವನೇಶ್ವರಿ ದೇವಿ. ಕದಂಬರ ಆರಾಧ್ಯ ದೇವತೆಯಾಗಿರುವ ಭುವನೇಶ್ವರಿ ದೇವತೆಯ ಸನ್ನಿಧಿಯಿಂದ ಕನ್ನಡ ಜ್ಯೋತಿಯನ್ನ ಒಯ್ದು ನಡೆಸುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗುವಲ್ಲಿ ಸಂಶಯವಿಲ್ಲ ಎಂದರು. ಕನ್ನಡವನ್ನ ನಾವು ಬೆಳೆಸಬೇಕಾಗಿಲ್ಲ, ಅದು ಬೆಳೆದಿದೆ, ಉಳಿಯುತ್ತೆ. ಇದೀಗ ನಡೆಯಲಿರುವ ಸಾಹಿತ್ಯ ಸಮ್ಮೇಳನವನ್ನ ಹಬ್ಬದ ರೂಪದಲ್ಲಿ ನಡೆಸಬೇಕೆಂಬುದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಅನಿಸಿಕೆಯಾಗಿದ್ದು, ಇದಕ್ಕಾಗಿ ಮೂವತ್ತು ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಘೋಷಿಸಿದ್ದಾರೆ. ನುಡಿದಂತೆ ನಡೆಯುವ ಸರ್ಕಾರ ನಮ್ಮದು. ಪ್ರಸ್ತುತ ಹೊರಡ್ತಾ ಇರುವಂತಹ ರಥಯಾತ್ರೆಯು ನಾಡಿನುದ್ದಕ್ಕೂ ವಿಜೃಂಭಣೆಯಿಂದ ಸಾಗುವಂತಾಗಲಿ, ಎಲ್ಲರೂ ಕೈಜೋಡಿಸುವ ಮೂಲಕ ಸಮ್ಮೇಳನ ಯಶಸ್ವಿಯಾಗಿ ಜರುಗಲಿ ಅಂತ ಶುಭ ಹಾರೈಸಿದರು.
ಕದಂಬರ ಆರಾಧ್ಯ ದೇವರು ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂತ ಒಂದು ಪುಣ್ಯದ ಕ್ಷೇತ್ರದಲ್ಲಿ ನಾವು ಇವತ್ತೇ ಕನ್ನಡ ಪರಿಷತ್ತಿನ ರಥವನ್ನು ನಾವು ಇವತ್ತೇ ಚಾಲನೆ ಕೊಡ್ತೇವೆ. ಇಲ್ಲಿಂದ ಪ್ರಾರಂಭ ಆಗಿದ್ದು ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಹೋಗ್ತದೆ. ಅದಲ್ಲದೆ ಆರು ಬೇರೆ ಬೇರೆ ರಾಜ್ಯದ ಗಡಿ ಪ್ರದೇಶಕ್ಕೂ ಹೋಗ್ತದೆ. ಉದ್ದೇಶ ಇಷ್ಟೇ. ಅದು ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ನಾಮಕರಣ ಆಗಿ ಐವತ್ತರ ಸಂಭ್ರಮ ನಮಗೆ. ನಾವು ಹಂಪೆಯಲ್ಲಿ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಕಾರ್ಯಕ್ರಮವನ್ನು ಐವತ್ತರ ಸಂಭ್ರಮವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸಿದೆವು ಎಲ್ಲ ಕಡೆ. ಅದೇ ರೀತಿಯಲ್ಲಿ ನಾವು ಸಾಹಿತ್ಯ ಸಮ್ಮೇಳನವು ಆಗಬೇಕು ಅನ್ನುವಂಥ ಉದ್ದೇಶ. ಹಾಗಾಗಿ ಎಲ್ಲ ಕಡೆ ಜಿಲ್ಲೆಯ ಮೂಲೆ ಮೂಲೆಗೆ ಹೋಗಿ ಮಂಡ್ಯದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಭಾಷೆ ಇದನ್ನು ನಾವು ಹಬ್ಬದ ರೂಪದಲ್ಲಿ ನಾವು ವಿಶೇಷವಾಗಿ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮ ವಿಜೃಂಭಣೆ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ವೆಚ್ಚಕ್ಕೆ ಮೂವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡ್ತೀನಿ ಹೇಳಿ ಹೇಳಿದ್ದಾರೆ. ಬ- ಮಾಡ್ತಾರೆ, ಏನ್ ಹೇಳ್ತಾರೆ ನುಡಿದಂತೆ ನಡೀತೀವಿ ನಾವು, ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ಕೊಡೋದಿಲ್ಲ.
ಶಿರಸಿ ಸಿದ್ದಾಪುರ ಶಾಸಕ ಭೀಮಣ್ಣ ನಾಯ್ಕ ಮಾತನಾಡಿ, ಕನ್ನಡ ನಾಡಿನ ವೈಭವ ಪರಂಪರೆ ವರ್ಣಿಸಲಾಗದು. ಮೈಸೂರು ಅರಮನೆ, ರೈತರಿಗೆ ನೀರು ನೀಡಿದ ಕನ್ನಂಬಾಡಿ, ಶರಾವತಿ ನದಿಯ ಜೋಗದ ಸಿರಿ ಸೇರಿದಂತೆ ರಾಜ್ಯದ ವಿವಿಧ ತಾಣಗಳ ಮಹತ್ವಕ್ಕೆ ಎಣೆಯಿಲ್ಲ. ಕನ್ನಡಿಗರಲ್ಲಿ ತಾಳ್ಮೆ, ಸಹನೆ, ಹೃದಯ ಶ್ರೀಮಂತಿಕೆ ಇದೆ. ಕನ್ನಡಿಗರು ಬದುಕಿಗಾಗಿ, ಶಿಕ್ಷಣಕ್ಕಾಗಿ ಎಲ್ಲೇ ಹೋದರೂ ಕನ್ನಡ ಭಾಷೆಯನ್ನ ಮರೆಯಬಾರದು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಮ್ಮೇಳನಕ್ಕೆ ಶ್ರೀ ಭುವನೇಶ್ವರಿ ದೇವಿಯ ಸನ್ನಿಧಿಯಿಂದ ಚಾಲನೆ ನೀಡಿದ್ದು, ದೇವಿಯ ಕೃಪಾಶೀರ್ವಾದದಿಂದ ಸಮ್ಮೇಳನ ಸಂಪೂರ್ಣ ಯಶಸ್ಸು ಕಾಣಲಿ ಎಂದರು.
ನಮ್ಮ ನಾಡಿನ ವೈಭವವನ್ನು ನೋಡಿದಾಗ, ಅನೇಕ ವಿಚಾರಗಳನ್ನು ನೋಡಿದಾಗ, ಕನ್ನಡ ನಾಡು ಅಂದ ತಕ್ಷಣ ಮೈಸೂರಿನ ಅರಮನೆ ನಮ್ಮ ನಿಮ್ಮೆಲ್ಲರ ಕಣ್ಮುಂದೆ ಬರುವಂತಹದ್ದು. ಅದೇ ಸ್ವಲ್ಪ ಆಚೆ ಹೋದರೆ ರೈತರಿಗೆ ಅನ್ನ ಅನ್ನ ಕೊಟ್ಟಿರ್ತಕ್ಕಂಥ, ರೈತರಿಗೆ ನೀರನ್ನು ಕೊಟ್ಟಿರ್ತಕ್ಕಂಥ ಕನ್ನಂಬಾಡಿಯನ್ನ ನಾವು ನೋಡ್ತೀವಿ ನಾವು. ಅದೇ ಈಚೆ ಬಂದ್ರೆ ನಮ್ಮ ಶಿವಮೊಗ್ಗದಲ್ಲಿ ಹುಟ್ಟಿ ನಮ್ಮ ಜಿಲ್ಲೆಯಲ್ಲಿ ದುಗ್ತಕ್ಕಂಥ ನಮ್ಮ ಶರಾವತಿ ನದಿಯ ಜೋಗದ ಸಿರಿಯನ್ನ ನೋಡ್ತೀವಿ ನಾವು. ಹೀಗೆ ಅನೇಕ ವೈಭವಗಳನ್ನ ಒಳಗೊಂಡಿರ್ತಕ್ಕಂಥ, ಅನೇಕ ದೇವಾನು ದೇವಗಳನ್ನ ಒಳಗೊಂಡಿರ್ತಕ್ಕಂಥ ಕನ್ನಡ ನಾಡು ಬಹಳ ಅಪಾರವಾಗಿರುವಂತಹದ್ದು. ಕನ್ನಡ ನಾಡಿನ ಜನ ಬಹಳ ತಾಳ್ಮೆ, ಸಹನೆ, ಬಹಳ ಸುಸಂಸ್ಕೃತ ಇರ್ತಕ್ಕಂಥ ಸ್ನೇಹಿತರು. ಹಾಗಾಗಿ ನಾನು ಹೊರ ರಾಜ್ಯದಿಂದ ಬಂದರೂ ಕೂಡ I A S ಆಗಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಬಂದು ಈ ನಾಡಿನ ಕನ್ನಡವನ್ನು ಕಲಿತು ಕನ್ನಡದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅನ್ನುವಂಥ ಹೆಮ್ಮೆಯ ಮಾತನಾಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಕೂಡ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ ನಾನು.
ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮಾತನಾಡಿ, ತಮ್ಮ ಕನ್ನಡ ಕಲಿಯುವಾಗಿನ ಅನುಭವ ತಿಳಿಸಿ ಜಿಲ್ಲಾಡಳಿತದಿಂದ ರಥಯಾತ್ರೆ ನಡೆಸಲು ಸಕಲ ಸಿದ್ಧತೆ ಮಾಡಲಾಗಿದೆ ಎಂದರು.
ಅಂದರೆ ನಾನು ಇಲ್ಲಿ ಕರ್ನಾಟಕಕ್ಕೆ ಬಂದಾಗ ಎರಡು ಸಾವಿರ ಹದಿನೇಳು ಜುಲೈ ಜೂನ್ ಜುಲೈಯಲ್ಲಿ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬಂದಿದೆ. ಬಂದಾಗ ನನಗೆ ಒಂದು ಶಬ್ದ ಕನ್ನಡ ಗೊತ್ತಿಲ್ಲ. ನಾವು ಎಲ್ಲ ನಮ್ಮ ಬ್ಯಾಚಲ್ಲಿ ಹತ್ತು ಜನ ಇದ್ದೀವಿ. ಅದರಲ್ಲಿ ಆಲ್ಮೋಸ್ಟ್ ಇಬ್ಬರು ಮೂರು ಜನ ಬಿಟ್ಟು ಬೇರೆ ಎಲ್ಲರೂ ಕೂಡ ಹೊರಗಡೆ ಅವರು, ರಾಜ್ಯದಿಂದ ಹೊರಗಡೆ ಇರುವವರು. ನಾವು ಎಲ್ಲರೂ ಬಂದಾಗ ಒಂದು ವರ್ಡ್ ಕನ್ನಡದಲ್ಲಿ ಮಾತಾಡೋದಕ್ಕೆ ಬರಲ್ಲ, ಬರೆಯೋದಕ್ಕೆ ಬರಲ್ಲ. ಇಲ್ಲಿ ಬಂದು ನಾವು ಅ ಆ ಇ ಈ ಇಂದ ಹೆಂಗೆ ಓದಬೇಕು, ಬರೀಬೇಕು ಎಲ್ಲನೂ ಇಲ್ಲಿ ಕರ್ನಾಟಕದಲ್ಲಿ ತಾವು ಎಲ್ಲರೂ ನಮಗೆ ಹೇಳ್ಕೊಟ್ಟಿರೋದು. ನಮಗೆ ಒಬ್ಬರು ಟೀಚರ್ ಇದ್ದರು,
ಸಭೆಯ ಅಧ್ಯಕ್ಷತೆ ವಹಿಸಿದ್ದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಮಾತನಾಡಿ, ಕರಾವಳಿಯ ಜನತೆ ನುಡಿದಂತೆ ಬರೆಯುತ್ತಾರೆ, ಬರೆದಂತೆ ನಡೆದುಕೊಳ್ತಾರೆ. ರಾಷ್ಟ್ರಕವಿ ಕುವೆಂಪು ಅವರು ಇಲ್ಲಿಯ ನೆಲ, ಜಲ, ಪ್ರಕೃತಿ ಸೌಂದರ್ಯ ಅನುಭವಿಸಿಯೇ ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಎನ್ನುವಂಥ ಕವಿತೆಯನ್ನ ಬರೆದಿರಬೇಕು ಎಂದರು. ಕನ್ನಡೇತರ ಮಾತೃಭಾಷೆಗಳ ಸಾಹಿತಿಗಳು ಕನ್ನಡದಲ್ಲಿ ಸಾಹಿತ್ಯ ಕೃಷಿ ಮಾಡುವ ಮೂಲಕ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿ ದಿಗ್ಗಜ ಸಾಹಿತಿಗಳೆನಿಸಿಕೊಂಡಿದ್ದಾರೆ. ಕನ್ನಡಿಗರು ಎಲ್ಲಾ ಭಾಷೆಗಳನ್ನು ಗೌರವಿಸುತ್ತಾರೆ, ಆದರೆ ತಮ್ಮ ಮನೆಗಳಲ್ಲಿ, ರಾಜ್ಯದಲ್ಲಿ ಕನ್ನಡ ಸಾರ್ವಭೌಮತ್ವವನ್ನ ಬಯಸುತ್ತಾರೆ ಎಂದರು. ಆಧ್ಯಾತ್ಮದಲ್ಲಿ ನಂಬಿಕೆ, ವಿಶ್ವಾಸ ಮುಖ್ಯ. ಶ್ರೀ ಕ್ಷೇತ್ರ ಭುವನೇಶ್ವರಿಯು ಕನ್ನಡದ ಅಸ್ಮಿತೆ ಇರುವ ತಾಣ. ಶ್ರೀ ಭುವನೇಶ್ವರಿ ದೇವಿಯ ಶಕ್ತಿ ತಾಣದಿಂದ ಕಳೆದ ವರ್ಷ ಕನ್ನಡ ಜ್ಯೋತಿಯನ್ನ ಒಯ್ದು ಹಾವೇರಿಯಲ್ಲಿ ಸಮ್ಮೇಳನ ನಡೆಸಲಾಯಿತು. ಹನ್ನೊಂದು ಲಕ್ಷ ಜನ ಈ ಸಮ್ಮೇಳನದ ಸವಿ ಅನುಭವಿಸಿದ್ದು ಒಂದು ದಾಖಲೆ. ದೇವಿಯ ಆಶೀರ್ವಾದದಿಂದ ಈಗಿನ ಸಮ್ಮೇಳನವು ಯಶಸ್ವಿಯಾಗುವಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು.
ಸಾಮರಸ್ಯದ ನಾಡು. ನಾನು ಹಾವೇರಿಯಲ್ಲಿದ್ದಾಗ ಸಾಮರಸ್ಯದ ನಾಡು ಅನ್ನುವಂಥದ್ದನ್ನು ಅಲ್ಲಿಂದ ಇವತ್ತು ನಮ್ಮ ನಮ್ಮ ಕನ್ನಡದ ಯಾತ್ರೆ ಇವತ್ತು ಅಕ್ಕರೆ ನಾಡು ಸಕ್ಕರೆ ಬೀಡಿಗೆ ಬರ್ತಾ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಸ್ಥಾಪನೆಯಾಗಿರ್ತಕ್ಕಂತಹ ಮಂಡ್ಯ ಜೊತೆಗೆ ಆ ಜಿಲ್ಲೆಯ ಪ್ರಗತಿಗೆ ಕಾರಣ ಪುರುಷರು ಹೊಂದಿರತಕ್ಕಂಥವ್ರು ಸರ್ ಎಂ ವಿಶ್ವೇಶ್ವರಯ್ಯನವರು. ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೆ ಅಂದರೆ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಿರ್ತಕ್ಕಂಥದ್ದೇ ನಾಲ್ವಡಿಯವರಿಂದ. ನಮ್ಮ ಸಾಹಿತ್ಯ ಪರಿಷತ್ತು ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನುವಂಥ ಸ್ಪಷ್ಟವಾಗಿರ್ತಕ್ಕಂಥ ನೀಲಿ ನಕ್ಷೆಯನ್ನು ಹಾಕಿರ್ತಕ್ಕಂಥವರು ನಮಗೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಹಾಗಾಗಿ ನಮ್ಮ ಪುಣ್ಯ ಈ ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅನ್ನುವಂಥ. ಎರಡನೇದಾಗಿ ಐವತ್ತು ವರ್ಷಗಳು ಸುವರ್ಣ ಕರ್ನಾಟಕ ನಾಮಕರಣೋತ್ಸವದ ಸಂದರ್ಭದಲ್ಲಿ ಒಂದು ವೈದ್ಯ ಅವರೇ ಎಲ್ಲೋ ಒಂದು ಕಡೆ ನಾವು ಮಾಡಿರ್ತಕ್ಕಂತಹ ಪುಣ್ಯ ಎಲ್ಲೋ ಒಂದು ಕಡೆ ಕಾಕ ಕಾಕತಾಳೀಯ ಅಂದಿದ್ರು ಸಹಿತ ದೈವದ ದತ್ತವಾಗಿ ಬರಬೇಕು ಅನ್ನುವಂಥ. ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಲ್ಲಿ ಕರ್ನಾಟಕ ಏಕೀಕರಣ ಆದ ಮೇಲೆ, ಏಕೀಕರಣ ಆದ ನಂತರ ಮೊದಲನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತು. ಈಗ ಐವತ್ತನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಂದರೆ ಐವತ್ತು ಕರ್ನಾಟಕ ಅನ್ನುವಂಥ ವರ್ಷದ ಎಂಬತ್ತೇಳನೇದ್ದು ಅದು ಸಹಿತ ಮಂಡ್ಯದಲ್ಲಿ ನಡಿಬೇಕಾದರೆ ಇದು ನಿಜವಾಗಿಯೂ ಸಹಿತ ಕಾಕತಾಳೀಯಾದರೂ ಸಹಿತ ದೈವ ಸಂಕಲ್ಪ ಅನ್ನುವಂಥ ಮಾತಿನೊಂದಿಗೆ ನಾವು ಯಾರು ಪುಣ್ಯ ಮಾಡಿರ್ತಾರೆ ಅವರು ಕರ್ನಾಟಕದಲ್ಲಿ ಹುಟ್ಟುತ್ತಾರೆ.
ದೇವಿಯ ಎದುರು ಬೆಳಗಿದ ಜ್ಯೋತಿಯನ್ನ ರಥದಲ್ಲಿ ಪ್ರತಿಷ್ಠಾಪಿಸಿ ಕನ್ನಡ ರಥಯಾತ್ರೆಗೆ ಚಾಲನೆ ನೀಡಲಾಯಿತು.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಕಸಾಪ ಪದಾಧಿಕಾರಿಗಳಾದ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು, ಹರ್ಷ ಪಣ್ಣೆದೊಡ್ಡಿ, ಧನಂಜಯ ತರಸಗುಪ್ಪೆ, ಹೊಳಲು ಶ್ರೀಧರ್, ಎಲ್ ಕೃಷ್ಣ, ರಂಗಸ್ವಾಮಿ, ಸುಜಾತ ಕೃಷ್ಣ, ಚಂದ್ರಶೇಖರ್, ನಂದೀಶ್ ಭಾಗವಹಿಸಿದ್ರು. ಯಾತ್ರೆಯಲ್ಲಿ ವೀರಗಾಸೆ, ಡೊಳ್ಳು ಕುಣಿತ ಜೊತೆಯಾದವು. ಶಾಲಾ ವಿದ್ಯಾರ್ಥಿಗಳ ಯಕ್ಷ ನೃತ್ಯ, ಪ್ರಾರ್ಥನೆ, ನಾಡಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಸ್ವಾಗತಿಸಿದ್ರು. ಪ್ರಾಚಾರ್ಯ ಎಂಕೆ ನಾಯ್ಕ ವಹಿಸಿದ್ರು. ಕಸಾಪ ತಾಲೂಕು ಅಧ್ಯಕ್ಷ ಗೋಪಾಲ ನಾಯ್ಕ ವಂದಿಸಿದ್ರು. ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಭುವನಗಿರಿಯ ಕ್ಷೇತ್ರದ ಆಡಳಿತ ಮಂಡಳಿ ಅಧ್ಯಕ್ಷ ಶ್ರೀಕಾಂತ ಹೆಗಡೆ ಗುಂಜಗೋಡ, ಮಂಡ್ಯದ ಸಹಾಯಕ ಆಯುಕ್ತ ಶಿವಮೂರ್ತಿ, ಸಮ್ಮೇಳನ ಸಂಚಾಲಕಿ ಮಂಡ್ಯದ ಮೀರಾ ಶಿವಲಿಂಗಯ್ಯ, ಕಸಾಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಪದ್ಮಿನಿ ನಾಗರಾಜ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಿಲ್ಲಾ ನಿರ್ದೇಶಕಿ ಮಂಗಲಾ ನಾಯ್ಕ, ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ಕಸಾಪ ವಿವಿಧ ಭಾಗಗಳ ಪದಾಧಿಕಾರಿಗಳಾದ ಲಿಂಗಯ್ಯ ಮಠ ಹಾವೇರಿ, ಸಿದ್ದಣ್ಣ ಮೇಟಿ, ರಾಮಲಿಂಗ ಶೆಟ್ಟಿ, ಪಟೇಲ ಪಾಂಡು, ಪಿಆರ್ ನಾಯ್ಕ, ವೇಣುಗೋಪಾಲ ಮದ್ಗುಣಿ, ಜೀಸು ಭಟ್ ಬಕ್ಕಳ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಲ್ಲಾಸಗೌಡ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.